ಎಲ್ಲಮ್ಮಿ ಮತ್ತೆ ಆಳ್ಗಳಿಗೆ ಹೇಳ್ಬಿಟ್ ಬಂದವನಿ ಅಂತಂದಲ್ಲ, ಯಾರೊಬ್ರು ಬಂದೇ ಇಲ್ವಲ್ಲ?
ಅಯ್ಯೋ ಬರ್ತಾರೆ ಕತೆ ಇರಯ್ಯ.
ಇನ್ನುವೇ ಎಷ್ಟೊತ್ತಿಗೆ ನೆತ್ತಿ ಮೇಕೆ ಸೂರ್ಯ ಬಂದ್ಮೇಕ್ ಬಂದಾರಂತ ನಿಮ್ ಕಡೆ ಆಳ್ಗಳು?
ಅಯ್ಯೋ ಅಂತವನು ಹೋಗಿ ಕರ್ಕೊಬರೋಗು ಕೆಲ್ಸಕ್ಕೆ ಅಂತ ಅನ್ಬಿಟ್ಟು ಆಳ್ಗಳ ಏನು ಆಳ್ಗಳು ಬಿಟ್ಟು ಬಿದ್ದಿದಾರ ಹಂಗೆ ಸಿಕ್ಕರ ನಿನ್ಗೆ?
ಯಾಕಮ್ಮಿ ಕೂಲಿ ಕೊಡ್ತೀನಿ ಅಂತ ಅಂದ್ಬಿಟ್ಟು ಹೇಳಿಲ್ವಾ?
ಆ ಕೂಲಿ ಕೊಟ್ಬಿಟ್ಟು ಕೆಲಸ ಮಾಡಿಸ್ಕೊಳಕ್ಕೆ ನನ್ನ ಏನ್ ಅನ್ಕೊಂಡಿದ್ದಿ? ನಿನ್ ತಮ್ಮನ್ಗೆ ಬರಕ್ಕೆ ಹೇಳ್ಬಿಟ್ಟು ಬಂದವನಿ ಕತ್ತೀರು.
ಮತ್ತೆ ನನ್ನ ತಮ್ಮ ಬರಕಿಲ್ಲ ಅಂತ ಅಂದ್ಬಿಟ್ಟು ಅವನ ಹೆಂಡತಿ ಜಗಳ ಮಾಡಿ ಕಳ್ಸಿದ್ಲು ಅಂತ ಅಂದಲ್ಲ.
ಅವಳು ಜಗಳ ಮಾಡಿ ಕಳಿಸ್ಬಿಡ್ತು ಅಂತಂದ್ರೆ ನಾನು ಬಿಟ್ಬಿಡೋಣ? ಭೇಟಿಯಾಗಿ ಕೆಲ್ಸವ ಯಾರು ಮಾಡ್ಕೊಟ್ಟರು ನಮ್ಗೆ? ಅದಕ್ಕೆ ಅವಳ ಗಂಡ ಸಿಕ್ಕಿದ, ಅವನಿಗೆ ಹೇಳ್ಬಿಟ್ಟು ಬಂದವನಿ ಬಪ್ಪ ಈ ಕಡಿಕೆ ಒಂಚೂರು ಹೊಲದಲ್ಲಿ ಕೆಲಸ ಗಿಲ್ಸವ ಮಾಡೋರಿಲ್ಲ, ನಿಮ್ಮ ಅಣ್ಣನ್ಗೂ ಆಯ್ಕಿಲ್ಲ ಅಂತ ಅಂದ್ಬಿಟ್ಟಿ.
ಪಾಪ ಕಂದ್ಲೆ, ಎಲ್ಲೋ ಒಂದ್ ಕಡೆಗೆ ಬದಿಕಳ್ಳಿ ಬಿಡ್ಲೆ ನನ್ನ ತಮ್ಮ, ಯಾಕ್ಲೆ ಹಿಂಗ್ ಕೊಳ್ತಿಂದಿ ಅವನ್ನ?
ಹಂಗಾರೆ ನೀನೇಯ ಗೇಮೆಯ ಗೇಯಿ ಬಂದಿ ಹೊಲದಲ್ಲಿ ಗೊತ್ತಾಯ್ತದೆ. ಏನು ಕೋಟ ಏರಿಸ್ಕಂಡು ಸುತ್ತುತ್ತಿರಲ್ಲ ಪೇಟ ಹಾಕಂಡಿ, ಹಂಗಲ್ಲ ಹೊಲದಲ್ಲಿ ಗೇಮೆಯ ಗೇಯದು.
ಸುಮ್ಮನ್ ಕೂತ್ಕಲೆ, ನಾವೇ ಆ ಕಾಲದಲ್ಲಿ ಕೆಲಸ ಎಲ್ಲನೂ ಮಾಡಿರೋದಕ್ಕೆ ಈ ಕಾಲದಲ್ಲಿ ಹಿಂಗೆ ಸುಖವಾಗಿ ಕುಂತ್ಕೊಂಡು ಉಣ್ತಾ ಇರೋದು ಕತೆ.
ಹಂಗಂತವ ಹೋಗಿ ಹೇಳ್ಬಿಡು ಅವಳ್ತವು ಆ ಕಾಳಕಂತವು ಏನು ಜಗಳಕ್ಕೆ ಬಿದ್ದು ಬಿಡ್ತಾಳೆ ಕಣಯ್ಯೋ. ಎಲ್ಲನೂ ನಿಮ್ಮ ಅಪ್ಪನಸ್ತಿಯ ನಾವು ಬರ್ಸ್ಕೊಂಡಿದಾವಂತೆ, ಅದಕ್ಕೆಯ ನಾವು ಹಿಂಗೆ ಚೆನ್ನಾಗಿ ಬದುಕ್ತಾ ಇರೋದಂತೆ. ಅವಳಿಗೆ ಏನೊಂದು ಕತಾನ್ಗತಿನೂ ಕೊಡ್ದಂಗೆ ಬೀದಿಲಿ ಬಿಟ್ಟಿರೋದಕ್ಕೆ ಅವಳು ಗೇಯ್ಕಂಡು ತಿಂತಾ ಇದ್ದಾಳಂತೆ.
ಹಂಗೆಲ್ಲ ಅನ್ನಿಸ್ಕೊಂಡು ನೀನು ಸುಮ್ಕೆ ಬಂದ?
ನಾನೇ ಸುಮ್ಕೆ ಬರನೆ ಮಕ್ಕೋಗದ್ಬಿಟ್ಟು ಬಂದವನಿ, ಹಂಗೆ ಅವಳ ಗಂಡನ್ಗೆ ಹೇಳಿ ಕಳ್ಸವ್ನಿ, ಹಿಂಗೆಲ್ಲವ ಮಾತಾಡ್ತಾಳಲ್ಲಪ್ಪ ನೀನ್ ಹೆಂಡ್ತಿ ನಿನ್ಗೆ ಸರಿ ಕಂಡದ ಅಂತ ಅಂದ್ಬಿಟ್ಟಿ.
ಏನು ಯಾರಪ್ಪನ ಮನೆ ಆಸ್ತಿನೂ ಇಲ್ಲಿ ನಮ್ಗೆ ತಂದ್ಕೊಟ್ಟಿಲ್ಲಕ್ಕ, ನಾಲ್ಕು ನಮ್ಮಪ್ಪನ ಆಸ್ತಿಯ ನಾವು ಬರಸ್ಕೊಂಡ್ರೆ ಅವ್ರಿಗೇನು? ಅವನುವೇ ಓದಿ ಚೆನ್ನಾಗಿ ನಾಲ್ಕಕ್ಷರ ತಲೆಗೆ ಹೋಗಿತ್ತು ಅಂತಂದಿದ್ರೆ ಈಗ ಹೆಂಗೋ ಬದುಕ್ಬೋದಿತ್ತು ತಾನೆ. ಓದ್ಲಾ ಓದ್ಲಾ ಅಂತ ಅನ್ಬಿಟ್ಟು ಹೇಳ್ತು ಅಂತ ಅಂದ್ರೆ ಗೇಮೇನೆ ಗೇಯ್ತೀನಿ ಅಂತ ಅನ್ಕೊಂಡು ನಮ್ಮ ಅಪ್ಪನ ಜೊತೆಲಿ ಹೊಲಕ್ ಬರೋನು. ಅವನು ಗೇಯ್ಕೊಂಡ್ ಗೇಯ್ಕೊಂಡು ಹೊಲದಲ್ಲೇ ಜೀತ ಮಾಡ್ಕೊಂಡು ಕಂಡವ್ರೆಲ್ಲ ನೋಡ್ಕೊಂಡು ಬದುಕತ್ತು ಅಂತಂದ್ರೆ ನಾವೇನ್ ಮಾಡಕತ್ತದು? ನಾವು ಓದಿದೋ ಕಲ್ತೋ ಚೆನ್ನಾಗಿ ಈಗ ಉದ್ಧಾರ ಆಗವಿ. ಏನೋ ಅವ್ರ ಅಪ್ಪನಾಸ್ತಿ ಕಂಡೆಯ ನಾವು ಇದ್ದವಂತ.
ಹಂಗಂತ ಹೋಗಿ ಕಾಳಕ್ಕನ್ ಮುಂದೆ ನಿಂತ್ಕೊಂಡು ಹೇಳ್ಬಿಟ್ಟು ಬರೋಗಪ್ಪ ನೀನು, ನನ್ ಮುಂದೆ ಅಲ್ಲ ನೀನಿಲ್ಲಿ ಕಿಸಿಯೋದು. ಅಕ್ಕ ಅಕ್ಕ ಬೋಳಕ ಎಲ್ಲಿದೆಯಕ್ಕ ಬಕ್ಕ ಇಲ್ಲಿ ಈ ಕಡೆಗೆ ಹೊಸಿಯ. ಯಾವಳ್ನೆ ಯಾವಳ್ನೆ ಅವಳು ನನ್ನ ಬೋಳಕ ಬೋಳಕ ಅಂತ ಅನ್ಕೊಂಡು ಅಲ್ಲಿಂದ ಕರ್ಕ ಬರ್ತಾ ಇರೋದು. ಈ ಊರ್ಲಿ ನಿನ್ ಹೆಸರ ಹಿಡ್ದು ಕರಿಯ ತಾಕತ್ತು ಇನ್ನೇ ಒಳಗಿದ್ದದು. ಓಹೋ ಹೋ ಹೋ ಹೋ, ಏನ್ಲೆ ಪರತ್ ಇವತ್ತು ನಮ್ಮ ಹೊಲದ ಕಡೆಗೆ ಬಂದ್ಬಿಟ್ಟಿದ್ದಿ? ಸೂರ್ಯ ಎತ್ತಗುಟ್ಟಿದ್ದನವ, ಸೂರ್ಯ ಊಟ ಕಡಿಕೆಯ ಹುಟ್ಟವನೆ, ಅದಕ್ಕೆ ನಾನು ನಿಮ್ಮ ಹೊಲತಕ್ಕೆ ಬಂದಿರೋದು.
ಯಾಕವ್ವ ಏನಾಗಿದ್ದದು ಕೂಸೆ ಇಲ್ಲಿವರೆಗೂ ಇವಳನ್ನ ಹುಡುಕ ಬಂದಿದ್ಯಲ್ಲ?
ಏನಾಗಿದ್ದದು ಅಂತ ಅನ್ಬಿಟ್ಟು ಕೇಳ್ತೀಯಲ್ಲಪ್ಪ ನೀನು. ನೀನ್ ಹೆಂಡತಿ ಯಾಕೆ ಆ ಕಾಳಕ್ಕನ್ ಗಂಡನ್ಗೆ ಏನೇನೋ ಹೇಳಿ ಕಳ್ಸಿದಳು? ಓಹೋ ಹೋ ಹೋ ಹೋ, ರಾಯಬಾರಿ ಆ ಕಡೆಕಿಂದ ಬಂದಿದ್ದದು. ಲೈ ನಿಮ್ಮನೆ ವಿಚಾರವ ನೀನು ನೋಡ್ಕೋಲೆ, ಅದ್ಯಾಕ್ಲೆ ಕಂಡವ್ರ ಮನೆ ವಿಚಾರಕ್ಕೆ ನೀನು ತಲೆ ಹಾಕೊಂಡ್ ಬಂದಿದಿ? ಯಾವ ಕಂಡವ್ರ ಮನೆ ವಿಚಾರ ಬಳಕ ನೀನು ಹೇಳ್ತಾ ಇರೋದು? ಹಾ, ಇವರು ನನಗೆ ಲೆಕ್ಕದಲ್ಲಿ ಚಿಕ್ಕಪ್ತಿರ್ಗ ಆಗ್ಬೇಕು ತಾನೇ. ಸಂಬಂಧದಲ್ಲಿ ಬತ್ತು ಅಂತಂದ್ರೆ ನಿನ್ಕಿಂತ ಮುಂಚೆ ಆ ಇವ್ರ ಪೆನ್ನುಗ್ ಬಿದ್ದಿರೋದು ನಾನು ಹೊರ್ತು ನೀನಲ್ಲ. ಎಡಂತ್ರದಲ್ಲಿ ನಮ್ ಚಿಕ್ಕಪ್ಪನ ಕಟ್ಕೊಂಡ್ ಬಂದಿ ಚಿಕ್ಕವ ಆಗಿದೆಯೋ ಹೊರ್ತು ಇನ್ನೆಂಗಿಂದ ನೀನ್ ನನಗ್ ಸಂಬಂಧ ಐತಿದೆ? ಹಾ, ನಮ್ಮ ಅಣ್ಣನ್ ತಾವು ನಾನು ಮಾತಾಡ್ಕತ್ತೀನಿ ಹಿಂಗೆ ನಮ್ ಚಿಕ್ಕಪ್ಪನ್ ತಾವು ನಿಂತ್ಕೋ.
ಅವ ಕೂಸೆ ಸುಮ್ಕಿರವ, ಏನಾಯ್ತು ಈಗ?
ಅಕ್ಕ ಕಳಕ ಪಕ್ಕ ಇಲ್ಲಿ ಈ ಕಡಿಕೆ ನೋಡು, ನೋಡಿಲಿ ಹೆಂಗೆ ಹತ್ಕೊಂಡು ನಿಂತಿದ್ದದು ಕಳಕ ಅಂತವ. ಅಲ್ಲ, ನೀನ್ ಹೆಂಡತಿ ಅವಸಿಯ ಅಂಗಳತಲಿ ಆಡು ಅಂತ ಅನ್ನು, ಆಡೋಳು ನ್ಯಾಯವಾಗಿ ಆಡ್ಬೇಕು. ಏಳ್ ಮುಂದೆ ಬಂದ್ಬಿಟ್ಟು ಏಳು ಗಂಡನ್ ತಾವು ನಿಂತ್ಕೊಂಡು ಒಪ್ಸೋಳು. ನೀನ್ ಹೆಂಡತಿ ಹಂಗನ್ಲು ಹಿಂಗನ್ಲು ಅಂತ ಅಂದ್ಬಿಟ್ಟು ಎಲ್ಲೋ ಸಿಕ್ತವನ್ನ ಕರೆದ್ಬಿಟ್ಟು ಮನೇಲಿ ಏನೇನೋ ಕೆಟ್ಟ ಕೆಟ್ಟಾಗಿ ಒಪ್ಪಿಸ್ಬಿಟ್ಟು ಅವನು ಬಂದು ಬೀದಿಲಿ ನಾಲ್ಕಾರು ಜನ ನೋಡಂಗೆ ಇಟ್ಕೊಂಡು ಹುಯ್ದ್ನಲ್ಲ ಇವ ಅಮ್ಮಂಗೆ ಏನಾಗ್ಬೇಕಿತ್ತು ಇವಮ್ಮ? ಹ್ಞೂ ಕನ್ನಡ, ನಾವೆಲ್ಲವ ಇದ್ದಿದ್ದಕ್ಕೆ ಪುಡಿಸ್ತೋ ಕಾಳಕನ್ನ, ಇಲ್ಲ ಅಂತ ಅಂದಿದ್ರೆ ಹೊಡೆದೆಯ ಸಾಯ್ಸೆ ಬಿಟ್ಟಿರೋನು ಇವತ್ತು ನಿನ್ ತಮ್ಮ. ಲೈ ಪಾರತಿ ಸಣಿಂಗಿ, ಮರ್ಯಾದೆಯಿಂದವ ಹೋಗದ ಕಲ್ತ್ಕೊಳ್ಳಿ. ನಮ್ಮನೆ ವಿಚಾರಕ್ಕೆ ನೀವು ತಲೆಯ ಹಾಕಂಡಿ ಬರ್ಬೇಡಿ. ನಾನು ಯಾರನಾರುವೆ ಏನಾರು ಹೇಳ್ಕತ್ತೀನಿ, ಯಾರನಾರುವೆ ಕೆಲಸ ಕರ್ದಿ ಕೆಲಸನಾರು ಮಾಡಿಸ್ಕತ್ತೀನಿ, ನಿಮ್ಗೇನ್ರಲ್ಲೇ? ನೈ ಕಂಡರ್ತಾವು ಸಾವಿರ ಮಾಡಿಸ್ಕಂಡಿ ಸಾವಿರ ಸಾಯೋಗು. ನನ್ ಗಂಡನ್ಗೆ ಅಂಟ ಕೊಡ್ಬೇಕು ಅನ್ನೋಂಥದ್ದು ನಿನ್ಗೆ ಏನ್ಲೇ ಇದ್ದದು? ನನ್ ಗಂಡನ ಕರ್ದಿ ನೀನ್ ಯಾಕ್ಲೆ ಮಾತಾಡ್ದೆ? ನಿನ್ ಗಂಡನೇನಾರು ಕರ್ಸ್ಬಿಟ್ಟಿ ನಾನು ಮನೆಗೇನೆ ತಾವು ಹಂಗೆ ಹಿಂಗೆ ಅಂತ ಒಪ್ಸಾಡ್ತಿದಾನೋ ಇಲ್ಲ ಮಾತಾಡ್ತಿದಾನೋ ಏನ್ಲೆ ಅಂತ ಅನ್ಕೊಂಡಿದ್ದಿ ನೀನು? ಬಾಯ ಅಮ್ಮಿಕಂಡಿ ನಿಂತ್ಕಂಡೆ ಕಂಡಿವನಿಕತ್ತೆ. ಬೀದಿಲ್ ನಿಂತ್ಕಂಡಿ ಅಷ್ಟೊಂತರಿಯ ಬೊಗಳದಲ್ಲ, ಆಗ ಎಲ್ಲೋಗಿತ್ತವ ಪೌರುಷ? ಈಗ ಒಡ್ಸ್ಕೊಂಡ್ ಬಂದಿ ಕಣ್ಣೀರ್ ಹಾಕಂಡಿ ನಿಂತಿದ್ಯಲ್ಲ. ಬಂದಿ ಓರಾಡವಳು ನೀನು ನಂತ ಓರಾಡ್ಬೇಕಿತ್ತು. ಹಿಂದ್ಗಡೆಯಿಂದವ ನನ್ ಗಂಡನ್ಗೆ ಹೇಳ್ಕೊಟ್ಬಿಟ್ಟಿ ಒಡ್ಸದಲ್ಲ ಕಣೆ ಮುಂಡೆ.
ಸಾಕು, ಸುಮ್ಮನೆ ನಿಂತ್ಕೊಳ್ಳಿ ಈಗ. ಅವೋ ಏನೀಗ ನಿನ್ ಗಂಡ ಬಂದು ನಮ್ಮ ಹೊಲದಲ್ಲಿ ಕೈಮೇಯ ಮಾಡ್ತು ಅಂತಂದ್ರೆ ಏನಾಯ್ತಿತ್ತು? ಏನು ಯಾರ ಮನೆ ಆಸ್ತಿಗೆ ಬಂದಿದ್ದವು? ನಮ್ಮ ಪುನಸ್ತಿಯ ನಾವು ತಕೊಂಡವಿ. ನಿನ್ ಗಂಡಂಗೆ ಏನ್ ಕೊಡ್ಬೇಕಿತ್ತು ಅದ ನಾವು ಕೊಟ್ರೆ ಅವ್ನು ಉಳಿಸ್ಕೊಳ್ಳಿಲ್ಲ ಅಂತಂದ್ರೆ ನಾವೇನ್ ಮಾಡಕ್ಕಾದದು? ಹಾ, ನಾವು ನಾಲ್ಕರ ಕಡಿಕೆ ಸುತ್ತಿ ತುಡ್ದಿ ನಾವ್ ಇವತ್ತು ಚೆನ್ನಾಗಿ ಆಸ್ತಿ ಪಾಸ್ತಿ ಸಂಪಾದನೆ ಮಾಡ್ಕೊಂಡು ಬದುಕ್ತು ಅಂತಂದ್ರೆ ಏನು ಅವ್ರ ಅಪ್ಪಂದನ್ನೇ ಬಾಚಕೊಂಡಿವಿ ಅಂತ ಅನ್ಕೊಂಡ್ ಅಂತಿ ಅಂತಲ್ಲ ನೀನ್ ತಾನೇಯ ಸರಿ ಅಂದರ?
ಏಯ್ ಗುಲಾಮ್ ನನ್ ಮಗ್ನೆ, ನಿಂತ್ಕೊ ನೀನು ಒಸಿಯ ಬಾಯ ಅಮ್ಮಿಕಂಡಿ. ಏನು ಏನ್ ಆಸ್ತಿ ಕೊಟ್ಟಿದ್ದೀರಿ? ಆ ಮೂರುಕ್ಲು ಮನೆಯ ಕೊಟ್ಬಿಟ್ಟಿ ಹಿಂಗೆ ಯಾವ ಹೊಲ ಗದ್ದೆ ಎಲ್ಲನೂ ನನ್ನ ಕೈನೇ ಬರ್ಸ್ಕೊಂಡಿದ್ದೀರಲ್ಲ ನೀವು. ಹೆಂಗ್ ಹೆಂಗ್ ಸಂಪಾದನೆ ಮಾಡಿದ್ದೀರಿ ಅಂತ ಅನ್ಬಿಟ್ಟು ನಾನ್ ಕಣ್ಣ ನನ್ ಗಂಡನ್ಗೆ ಸರಪ ಕುಡಿಸ್ಬಿಟ್ಟು ಆಸ್ತಿಯ ಬರ್ಸ್ಕೊಬಿಟ್ಟಿ ಇವತ್ತಿಗೆ ನಮ್ನ ಬೀದಿಗೆ ಹಾಕ್ಬಿಟ್ಟಿ ಹಿಂಗೆ ನಳ್ಳಾಡಂಗೆ ಮಾಡಿದ್ದೀರಲ್ಲ.
ನೋಡು, ನಿನ್ ಗಂಡ ಆಸ್ತಿಯ ಬಂದು ಸರಪ್ಬೇಕು ಅಂತ ಅನ್ಬಿಟ್ಟು ಬರ್ಕೊಟ್ಬಿಟ್ಟು ದುಡ್ಡ ಈಸ್ಕೊಂಡೋಗಿ ಕುಡ್ಕತ್ತು ಅಂತ ಅಂದ್ರೆ ನಾವೇನ್ ಮಾಡಕತ್ತದು? ಅವನು ನಮಗ್ ಕೊಟ್ಟಿಲ್ಲ ಅಂತ ಅಂದಿದ್ರೆ ಕಂಡವ್ರಿಗಾರು ಮಾರ್ಕತ್ತಿದ್ದ ತಾನೆ. ಅದ್ನ ನಮ್ದೇ ತಪ್ಪು ಅಂತ ಅಂತೀಯಲ್ಲ ನೀನ್ ತಾನೆ.
ಹಾಳ್ ಮಾಡು ಅಂತ ಅಂದ್ರೆ ಕಂಡವ್ರ ಹಾಳ್ ಮಾಡೋಕೆ ಚೆನ್ನಾಗೆ ನಿಂತಿರ್ತೀರಿ ಕಣ್ರಪ್ಪ. ಗಂಡ ಹೆಂಡತಿ ಅಲ್ಲವಾ, ಕಂಡವ್ರ ಮನೆ ಆಸ್ತಿ ಅಂತಂದ್ರೆ ಬಾಯ ಬಿಟ್ಕೊಂಡ್ ನಿಂತ್ಕತ್ತೀರಿ. ಬರ್ಸ್ಕೊಳ್ಳೋವಾಗ ನನ್ನನ್ ಕೇಳಿದ್ರು, ನನ್ ಮಕ್ಳನ್ ಕೇಳಿದ್ರು, ಹಾ ನಾವೇನು ಗಟ್ಟಿಯಾಗೆ ಇದು ಹೊರ್ತು ನೆಗದ್ ಬಿದ್ದೋಗಿದ್ವಾ? ನಮ್ನ ಕೇಳದ ಬಿಟ್ಬಿಟ್ಟಿ ನನ್ ಗಂಡ ಬಂದ ಅಂತ ಮಳ್ಳು ನಂಗೆ ಒಳ್ಳೊಳಗೆ ಆಸ್ತಿಯ ಬರ್ಸ್ಕೊಬಿಟ್ಟಿ ನಿಮ್ಮ ಹೆಸ್ರಿಗೆ ಮಾಡ್ಕೊಂಡ್ರಲ್ಲ. ನೈ ಸುಮ್ಮನ್ ನಿಂತ್ಕೊಂಡೆ ಕಂಡವನಿ ಕತೆ. ಏನು ಮಾತಾಡಕ್ ಬತ್ತಾಳೆ ಇಲ್ಲಿ? ಏನ್ ನಾವೇನು ಬಿಟ್ಬಿಟ್ಟಿಯಾಗಿ ಇಸ್ಕೊಂಡಿದ್ವ ನಿನ್ ಗಂಡನ್ ತಾವು? ಅದಕ್ ತಕ್ಕಂಗೆ ದುಡ್ಡ ಎಣ್ಸಿ ಕೊಟ್ಟವಿ ಕಣವ. ಇವತ್ತು ದುಡ್ಡ ತಂದ್ ಕೊಟ್ಬಿಟ್ಟಿ ಬರ್ಸ್ಕಂಡಿ ತಕೊಂಡೋಗು. ಅಲ್ಲ, ಆಸ್ತಿಯ ಬರ್ಸ್ಕೊಂಡ್ರಲ್ಲ, ಆಗ ನ್ಯಾಯದವ್ರು ಕುಲ್ದವ್ರು ಯಾರು ಇತ್ತಿಲ್ವಾ ನಿಮ್ ಕಣ್ಗೆ? ಯಾರು ಕಣ್ಣಿಲ್ವಾ? ಒಳೊಳಗ್ ಕರ್ಕೊಂಡ್ ಹೋಗ್ಬಿಟ್ಟಿ ಆ ವೈನ್ ಕೈಲಿ ಆಸ್ತಿಯ ನೀವು ಹೆಂಗೆ ಬರ್ಸ್ಕೊಂಡ್ರಿ? ಕುಲ್ದವ್ರೆಲ್ಲ ಏನೋ ಸತ್ತೋಗ್ಬಿಟ್ಟಿದ್ರ? ಕುಲವ ಕೇಳ್ಬೇಕಿತ್ತು ತಾನೇ ನೀವು ಅವತ್ತೊಂದ್ ದಿನವ. ಕಂಡವ್ರ ಆಸ್ತಿಯ ನೀವೇ ಹಿಂಗೆ ಪಂಚನಾಮೆ ಮಾಡ್ಕತ್ತು ಅಂತ ಅಂದ್ರೆ ಏನ್ ಮಾಡ್ಬೇಕು?
ಅವ ಪಾರ್ವತಿ, ಮಧ್ಯದಲ್ಲಿ ನೀನು ಬಾಯ ಹಾಕೊಂಡು ಬರ್ಬೇಡ, ಸುಮ್ಕಿರು. ನಮ್ ನಮ್ಮನೆ ವಿಚಾರ ಇದು. ಆಸ್ತಿಯ ನನ್ನ ತಮ್ಮನ್ಗೆ ನಾನು ದುಡ್ಡು ಕೊಟ್ಬಿಟ್ಟು ಕೊಂಡ್ಕೊಂಡವನಿ.
ಎಷ್ಟ್ ಕೊಟ್ಟಿದೆ? ಹಾ ಹೇಳು ಹೊಸಿಯ, ಎಷ್ಟ್ ಕೊಟ್ಟೆ ನೀನು ಅಂತ ಅಂದ್ಬಿಟ್ಟಿ?
ಅವತ್ತೊಂದ್ ಬೆಲೆ ಏನಿತ್ತೋ ಅದನ್ನೆಯ ಕೊಟ್ಬಿಟ್ಟು ನಾವು ಖರೀದಿಯ ಮಾಡಿರೋದು ಕಣೆ, ಹೋಗು.
ಏನು ಅವತ್ಗೆ ಆಸ್ತಿ ಬೆಲೆ ಎಷ್ಟಿತ್ತಪ್ಪ? ಒಂದ್ ಸರಪ್ಗೆ ಆಗಷ್ಟಿತ್ತ? ಒಂದಿನಕ್ಕೆ ಅವನು ಸರಪ್ ಕುಡ್ಕೊಂಡು ದುಡ್ಡನ್ನ ಖಾಲಿ ಮಾಡ್ಕೊಳ್ಳಷ್ಟೇ ನಿನ್ಗೆ ಅವನದು ಆಸ್ತಿ ಬೆಲೆ ಇತ್ತಿತ್ತು. ಅಷ್ಟ ಕೊಟ್ಟೆ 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 ಅಂತ ಅನ್ಕಂಡು ಊರ್ ತುಂಬಾ ಹೇಳ್ಕೊಂಡು ತಿರುಗ್ತೀಯಲ್ಲ ನೀನು. ಒಸಿ ಧರ್ಮದಂತಿಯ ಬದುಕದ ಕಲ್ತ್ಕಣೋ ನೀನ್ ತಾನೆಯ. ಏನು ಗಂಡ ಹೆಂಡತಿ ಮಧ್ಯದಲ್ಲೆಯ ತಂದೆ ಅಂಟಾಕ್ಬಿಟ್ಟು ಹಿಂಗೆ ಬೀದಿ ಬೀದಿಲೆಯ ಹೊಡೆದಾಟಕ್ಕೆ ನಿಲ್ಲಿಸ್ತಿರಲ್ಲ ಗಂಡ ಹೆಂಡತಿ, ಏನಂತ ಅನ್ಕೊಂಡರು? ಅವನ್ನ ಹೋಗಿ ಒಡಿ ಅಂತ ಅನ್ಬಿಟ್ಟು ನಾನು ಹೇಳ್ನಿಲ್ಲ. ಏನು ನೀನ್ ಹೆಂಡತಿ ಬಂದು ಹಿಂಗೆಲ್ಲವ ಬೀದಿಲ್ ನಿಂತ್ಕೊಂಡು ಮಾತಾಡ್ತಾಳಲ್ಲಪ್ಪ, ನಿನ್ನ ಕೆಲ್ಸ ಕರೀತು ಅಂತ ಅಂದ್ರೆ ಅಂತ ಅನ್ಬಿಟ್ಟು ನಾನು ಕೇಳಿರೋದ ಹೊರ್ತು ಅವನ್ನ ಹೋಗಿ ನೀನ್ ಹಿಡ್ಕೊಂಡು ಒಡಿ ಅಂತ ಹೇಳ್ ಕಳ್ಸಿದ್ನೆನ್ಲೇ? ಹೇಳ್ ಕಳ್ಸಿದೋ ಪುಟ್ಟಿದೋ ಅವಳ ಗಂಡನ ನಿನ್ ಮನೆ ಕೆಲ್ಸಕ್ಕೆ ಯಾಕೆ ಕರ್ದಿ? ಏನ್ ಕೂಲಿ ಕೊಟ್ಟಿಯೋ ನಾಲಿ ಕೊಟ್ಟಿಯೋ ನೀನು? ಏನು ಇಲ್ಲ ಅಂತ ಅನ್ಬೇಕಿಂದವ ಕಂಡವ್ರು ಯಾರುವೇ ಊರ್ಲಿ ಗಂಡಸ್ರ ಇಲ್ವಾ ನಿನ್ ಮನೆ ಕೆಲಸ ಮಾಡಕ್ಕೆ? ದುಡ್ಡು ಕೊಡ್ತು ಅಂತಂದ್ರೆ ಎಷ್ಟ್ ಜನ ಬಂದರ್ಲೆ ಆಳು? ಆ ಕರ್ದ್ಬಿಟ್ಟಿ ಮಾಡಿಸ್ಕೊ, ಅದ ಬಿಟ್ಬಿಟ್ಟಿ ಹೋಗಿ ಬಂದು ಇವಳು ಗಂಡನ್ ತಕ್ಕೆ ಯಾಕ್ಲೆ ಓದಿ ನೀನು?
ಪಾರ್ವತಿ ಒಸಿ ಅಲ್ಲ ಬಿಗಿಡ್ದಿ ಮಾತಾಡು, ನಾನು ಹೆಂಡ್ತಿ ಏನು ಅಂತಕ್ಕೆ ಹೋಗಿಲ್ಲ ಕತೆ.
ಅಯ್ಯೋ ಹೋಗ್ದಯ್ಯ, ಹಿಂಗೆ ಹೋಗಿ ಬಂದು ಕೆಲ್ಸಕ್ಕೆ ಅವನೇ ಬೇಕು ಅವನೇ ಬೇಕು ಅಂತವ ವರ್ಷನ್ಗಟ್ಲೆ ಹುಡಿಕೊಂಡು ಹುಡಿಕೊಂಡು ಸುತ್ತಾಳ. ಅವನೇ ಬರ್ಬೇಕು ನೀ ಮನೆ ಕೆಲ್ಸಕ್ಕೆ ಅಂತ ಅನ್ಕೊಂಡ್ ಕಾಯ್ ಕಾಯ್ಕೊಂಡ್ ಕೂತ್ಕೊಂಡಾಳ. ಲೈ ಅವನೇ ಬೇಕು ಕೆಲ್ಸಕ್ಕೆ ಅಂತ ಅನ್ಬಿಟ್ಟು ನಾನೇನು ಕಾಯ್ಕೊಂಡ್ ಕೂತಿಲ್ಲ ಕತೆ ಹೋಲೆ. ಆಯ್ತು, ಇವತ್ತು ಸಂದೊಪ್ಪತ್ತವರ್ಗುವೆ ಇಲ್ಲೇ ಕೂತ್ಕೋತೀವಿ. ಅದೇ ಅವನ್ನ ಕರ್ಸಿರಿ ಕೆಲ್ಸಕ್ಕೆ ಕರೆದ್ಬಿಟ್ಟಿ ಮಾಡಿಸ್ಕೊಳ್ರಲ್ಲೇ ಆಳ ನೋಡದ. ಇವಳು ಗಂಡ ಏನಾರುವೆ ಕಾಲ ಹಾಕ್ತು ಅಂತಂದ್ರೆ ಅಣ್ಣ ಅವ್ರಿಗೆಲ್ಲ ಬೈಯೋದು, ನೀನು ಮಾತ್ರವ ಸರಿಯಾಗಿ ಮರ್ಯಾದೆ ಎಳಿಸ್ಬಿಡ್ತೀನಿ ನಾನುವೇ ಊರಿನ ಜನ ಎಲ್ಲರನ್ನೂ ಸೇರಿಸ್ಬಿಟ್ಟಿ. ಏನು ಕಾಳಕ್ಕನ್ಗೆ ಊರ್ಲಿ ಹೇಳೋರು ಕೇಳೋರು ಯಾರು ಇಲ್ಲ ಅಂತ ಅನ್ಕೊಬಿಟ್ಟಿದ್ಯಪ್ಪ. ಈ ಪಾರತಿ ಬದುಕಿರೋವರ್ಗೆ ಇಲ್ಲಿ ಒಂದು ಹುಲ್ ಕಡ್ಡಿನುವೆ ಅಳ್ಳಾಡ್ಸ್ಬೇಕು ಅಂತಂದ್ರೆ ನನ್ನೇ ಕೇಳ್ಬೇಕು ನೀವು. ಸರಿ ಗಂದೆ ಕಲೆ ಪಾರ್ವತಿ, ಪಾಪ ಕಾಳಕ್ಕ ಏನು ಆ ಪಾಟಿಯ ಏಟ ತಿನ್ಲಲ್ಲ ವಯ್ಯನ್ ಕೈಲಿ ಈ ವಯಸ್ಸಲ್ಲುವೆ. ಅದ್ ಕಂಡದ್ರಲ್ಲೇ ಇವ್ರ ಕಣ್ಗೆ ಬೇಕು ಅಂತ ಅಂದ್ಬಿಟ್ಟು ಅಂಟಾಕ್ಬಿಟ್ಟು ಹಿಂಗೆ ಕಣ್ಗುವೆ ಎಂಟಿಗುವೆ ಜಗಳವೆ ಆ ತಂದಿ ತಂದಿ ಇಡ್ತಾರೆ. ಆ ಕಾಲದಿಂದ ಈ ಕಾಲದವರೆಗೆ ಇವ್ರದ್ದು ಇದೇ ಆಗೋಯ್ತು ಕಣವ. ನನ್ನ ಬೈಯೋದು ಒಡ್ಸೋದು ಎಲ್ಲನೂ ಮಾಡ್ಕೊಂಡ್ ಮಾಡ್ಕೊಂಡೆಯ ನನ್ ಗಂಡನ ಕೈಲಿ ದುಡಿಸ್ಕೊಂಡೆ ಬಂದ್ಬಿಟ್ರು ಇವ್ರು. ಸುಮ್ನೆ ನಿಂತ್ಕ ಕೈಗ ಕಳಕ ನೋಡಕೈತೆ ಕಂಡವ್ರನ್ನ ಯಾರನ್ ಕರ್ಸ್ಬಿಟ್ಟು ಇವ್ರು ಗಂಡ ಹೆಂಡತಿ ಕೆಲಸ ಮಾಡಿಸ್ಕೊಂಡವ್ರು ಅಂತ ಅಂದ್ಬಿಟ್ಟಿ.
ಲೇ ಪಾರ್ವತಿ, ನಂತ ಮನೆ ಬಂದು ಇಲ್ಲಿ ಕೆಲಸ ಮಾಡ್ಕೊಡ್ತು ಅಂತ ಅಂದ್ರೆ ಏನ್ರಲ್ಲೇ ನಾವು ಕೂಲಿ ಕೊಡ್ಬೇಕು, ಅವ್ನು ಕೂಲಿ ಕೊಟ್ಕೋತೀವಿ.
ಆಯ್ತ್ ಕಣಪ್ಪ, ಈಗ ಅವನ್ನೆಯ ಕರ್ಸ್ಬಿಟ್ಟು ನೀನು ಕೆಲಸವ ಮಾಡಿಸ್ಕೋ. ಕೂಲಿ ದುಡ್ಡ ಏನ್ ಕೊಟ್ಟಿ ಅದ ಕಳಕನ್ ಕೈಗೆ ಕೊಡು ಮತ್ತೆ.
ಪಾರ್ವತಿ, ನಾನು ಕೊಟ್ಟನೋ ಪುಟ್ಟನೋ ಅದು ನನಗೂ ನನ್ನ ತಮ್ಮನ್ಗೂ ಸಂಬಂಧಪಟ್ಟಿರೋದು, ನೀನು ಮಧ್ಯದಲ್ಲಿ ಮಾತಾಡಕ್ ಬರ್ಬೇಡ.
ಆಯ್ತು, ಅವಳು ಮಾತಾಡಕ್ಕಿಲ್ಲ, ನಾನೇ ಕೇಳ್ತಾವನಿ. ಈಗ ನನ್ನ ಒಟ್ಟಿಗೆ ಯಾವನು ತಂದಕವನಿಲ್ಲ. ನನ್ನ ಗಂಡ ಬೆಳಗ್ಗೆಯಿಂದ ಸಂಜೆ ನಿಮ್ಮೊಲ್ದಲ್ಲಿ ಗೈಮಯ ಮಾಡ್ತು ಅಂತಂದ್ರೆ ಕೂಲಿಯ ನನ್ನ ಕೈಲಿ ಕೊಡು ಮತ್ತೆ, ನಾನೇ ಈಸ್ಕೊ ಹೋಯ್ತೀನಿ ಕೂಲಿಯಕ್ಕ. ನನ್ನ ಗಂಡನ್ನ ನಿಮ್ಮ ಮನೆ ಕೆಲಸಕ್ಕೆ ಕಳಿಸ್ಕೊಟ್ಟನು. ಕೆಲಸವ ಮಾಡೋನು ಅವನು, ನಿನ್ ಕೈಲಿ ಯಾಕನೆ ಕೊಡೋನೆ ಕೂಲಿಯ? ನಾನು ಅವನ ಕೈಲಿ ಕೊಟ್ಕತೀನಿ ಕತೆ ಹೋಣೆ. ನೋಡು, ಈಗ ಅದೆಲ್ಲನೂ ಹೇಳಕ್ಕೆ ನಿಂತ್ಕೋಬೇಡ. ಒಂದು ನನ್ನ ಗಂಡನ ತಟ್ಟೆಗೆ ನೀವು ಬರ್ಕುಡ್ದು. ನಾನಾಯ್ತು ನನ್ನ ಗಂಡ ಆಯ್ತು, ನಾವು ಎಲ್ಲೋ ಒಂದ್ ಕಡೆ ಬದಿಕೊಂಡಿವಿ ತಾನೆ. ನಿಮ್ಮ ಮನೆಗೆ ನಾವನ್ನ ಕರಿಬೇಡಿ, ನಮ್ಮ ಮನೆಗೆ ನಿಮ್ಮನ್ನ ಕರಿಯಕ್ಕಿಲ್ಲ. ನಿಮ್ಮ ತಮ್ಮ ಸತ್ತೋದ ಅಂತ ಅನ್ಕಂಡು ಬಿಟ್ಬಿಡಿ. ಅದ ಬಿಟ್ಟು ಬಿಟ್ಟು ಇನ್ನೊಂದು ಇನ್ನೊಂದು ಕಿತ್ತ ಏನಾರು ನನ್ನ ಗಂಡನ ಕರಿಯೋದು, ಹಿಂಗೆ ಕೆಲಸ ಮಾಡ್ಕೊಡು ಅಂತ ಅನ್ಬಿಟ್ಟು ಭೆಟ್ಟಿಯಾಗಿ ದುಡಿಸ್ಕೊಳ್ಳೋದು ಏನಾರು ಕಾಣ್ತು ಅಂತ ಅಂದ್ರೆ ನಾನಂತೂ ಸುಮ್ಮನೆ ಇರಕ್ಕಿಲ್ಲ.
ಏನು ಏನ್ ಮಾಡ್ಬಿಟ್ಟಿ? ನನ್ ತಮ್ಮನ್ನ ನಾನು ಕರೆಸ್ಕೊಳ್ಳೋನೆಯ, ಬಿಟ್ಟಿಯಾಗೆ ಕೆಲಸವ ಮಾಡಿಸ್ಕೊಳ್ಳೋನೆಯ, ಏನ್ ಮಾಡ್ಕೊಂಡಿ ಈಗ?
ಏನ್ ಮಾಡ್ಕಂಡಿ ಅಂತ ಅನ್ಬಿಟ್ಟು ಕೇಳ್ತೀಯಲ್ಲಣ್ಣ ನೀನು? ನಾನೇ ಯಾಕೆ ಕುಲ್ದವ್ರನ್ನೆಲ್ಲರನ್ನೂ ಸೇರಿಸ್ತೀನಿ, ಬನ್ನಿ ಕುಲ್ದಲ್ಲೇ ನಿರ್ಧಾರ ಆಗ್ಲಿ ಅದೇನು ಅಂತ ಅಂದ್ಬಿಟ್ಟು. ಸಣ್ಣಿಂಗಕ್ಕ ಹೋಗಲಿ, ಕುಲ್ದವ್ರನ್ನೆಲ್ರೂ ಸೇರ್ಸಕ್ಕೆ ನಮ್ಮ ಶಿವಪ್ಪನ್ಗೆ ಹೇಳಕು, ನಾನು ಇವ್ರಿಬ್ರು ಎಳ್ಕಂಡು ಕರ್ಕ ಬರ್ತೀನಿ. ಹಂಗೆಯ ಕಳಕ ನೀನ್ ಹೋಗ್ಬಿಟ್ಟಿ ನಿನ್ ಗಂಡನ ಕರ್ಕಂಡಿ ಅಲ್ಲಿ ಪಂಚಾಯ್ತಿ ತಕ್ಕೆ ಪಕ್ಕ ಅಲ್ಲೇ ಕೂರಿಸ್ಬಿಟ್ಟಿ ಅದೇನು ಮಾತಾಡಕ್ಕಾಯ್ತದೆ. ವೀಕ್ಷಕರೇ ಬನ್ನಿ ನೀವು ಎಲ್ರುವೆ ಅಲ್ಲಿ ಪಂಚಾಯ್ತಿ ತಾವು ನಿರ್ಧಾರವ ತಕೊಳಕಾಯ್ತದೆ. ಪಾಪ ಕಾಳಕ್ಕನ ಯಾರುವೇ ಗತಿ ಇಲ್ಲ ಅಂತ ಅಂದ್ಬಿಟ್ಟು ಹೆಂಗೆ ಅಟ್ಟಾಡ್ತಿದಾರೋ ನೋಡಿ. ಕಾಳಕ್ಕನ ಪರವಾಗಿ ಯಾರ್ಯಾರು ನಿಂತ್ಕತ್ತೀರಿ ಅವರು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಎಲ್ಲರ ಕತೆಗಳ ನೋಡಿ.